ಎಲ್ಲರಿಗೂ ನಮಸ್ಕಾರ. ನಾನು ಮಾತನ್ನು ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಹತ್ತು ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಯಾಗಿ ಅತ್ಯಂತ ಮೃದು ಭಾಷೆಯಾಗಿ ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದು ವರ್ಲ್ಡ್ ಬ್ಯಾಂಕ್ ಹಿಡ್ಕೊಂಡು ರಿಸರ್ವ್ ಬ್ಯಾಂಕ್ವರೆಗೆ ಹಣಕಾಸು ಇಲಾಖೆಯ ಕಾರ್ಯದರ್ಶಿಯಾಗಿ, ಹಣಕಾಸು ಸಚಿವರಾಗಿ, ರಾಜ್ಯಸಭೆಯಲ್ಲಿ ಅಪೋಸಿಷನ್ ಲೀಡರ್ ಆಗಿ, ಕೊನೆಗೆ ದೇಶದ ಅತ್ಯುನ್ನತವಾದಂಥ ಹುದ್ದೆ ಆದಂಥ ಪ್ರಧಾನಮಂತ್ರಿ ಸ್ಥಾನವನ್ನು ಅಲಂಕರಿಸಿ ಹಲವಾರು ಬಾರಿ ಅವ್ರನ್ನ ಡೆಲಿಗೇಷನ್ದಲ್ಲಿ ಭೇಟಿ ಮಾಡುವಂಥ ಅವಕಾಶ ಸಿಕ್ಕಿತ್ತು. ರಾಜಕೀಯ ಭಿನ್ನಮತ ವೈರುಧ್ಯದ ಹೊರತಾಗಿಯೂ ಸಹಿತ ಅತ್ಯಂತ ಸಂಯಮದಿಂದ ಎಲ್ಲರನ್ನೂ ಮಾತನಾಡಿಸುವಂಥ ಪ್ರವೃತ್ತಿ ಅವ್ರದ್ದಾಗಿತ್ತು. ಅವರಿಗೆ ನಾನು ಈ ಸಭೆಯಲ್ಲಿ ಕೂಡ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮೀಜಿ ಆದಿಚುಂಚನಗಿರಿ ಮಠ ಇವರ ಪಾದಾರವಿಂದದಲ್ಲಿ ವಂದಿಸಿ, ನಮ್ಮೆಲ್ಲರಿಗೂ ಹಿರಿಯರು ಮಾರ್ಗದರ್ಶಕರು ಆದಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡ್ರೆ, ಹೊರನಾಡಿನ ಧರ್ಮಾಧಿಕಾರಿಗಳಾದಂಥ ಪೂಜ್ಯ ಭೀಮೇಶ್ವರ ಜೋಶಿ ಅವರೇ, ನಮ್ಮ ಪಕ್ಷದ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರೇ ಹಾಗೂ ಶಾಸಕರಾದಂಥ ಹಿಂದಿನ ಉಪಮುಖ್ಯಮಂತ್ರಿಗಳಾದಂಥ ಅಶ್ವಥ್, ಆರು ಬಾರಿ ಶಾಸಕರಾಗಿ ಈಗ ಏಳನೇ ಬಾರಿಗೆ ಲೋಕಸಭಾ ಸದಸ್ಯರಾಗಿರುವಂಥ ಮತ್ತು ವಿಧಾನಸಭೆಯ ಸ್ಪೀಕರ್ ಆಗಿಯೂ ಕಾರ್ಯವನ್ನು ನಿರ್ವಹಿಸಿರುವಂಥ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೇ, ಎ ಕೆ ಬಿ ಎಂ ಎಸ್ನ ಅಧ್ಯಕ್ಷರಾದಂಥ ಶ್ರೀ ಅಶೋಕ ಹಾರನಹಳ್ಳಿ ಅವರೇ, ಗಿರಿಧರ್ ಖಜೆ ಅವರೇ, ಪತ್ರಿಕೋದ್ಯಮದಲ್ಲಿ ತಮ್ಮ ಬರವಣಿಗೆಯ ಮೂಲಕವೇ ಹೆಸರು ಮಾಡಿರುವಂಥ ಮತ್ತು ಯಾವ್ಯಾವ ಪತ್ರಿಕೆಗೆ ಹೋಗ್ತಾರೋ ಆ ಪತ್ರಿಕೆಯ ಯಶಸ್ಸನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋದಂಥ ವಿಶ್ವೇಶ್ವರ ಭಟ್ರೆ, ಮಹೇಶ್ ಜೋಶಿ ಅವರೇ, ಕಿಶೋರ್ ಕುಮಾರ್ ಪುತ್ತೂರವರೇ, ಈಗ ಆಗಮಿಸಿರುವಂಥ ಜಯಸಿಂಹ ಅವರೇ, ಹಾಗೂ ಈಗ ಆಗಮಿಸ್ತಾ ಇರುವಂಥ ಮಂತ್ರಾಲಯದ ರಾಘವೇಂದ್ರ ಮಠದ ಪೀಠಾಧಿಪತಿಗಳಾದಂಥ ಸುಬ್ರೇಂದ್ರ ತೀರ್ಥ ಸ್ವಾಮೀಜಿ ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾಸ್ವಾಮಿಗಳು, ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯ ಈ ವೇದಿಕೆಗೆ ವಿಜಯಂಗೈದಿದ್ದಾರೆ. ಶ್ರೀ ಸ್ವಾಮಿಗಳನ್ನು ಅತ್ಯಂತ ಆದರಪೂರ್ವಕದಿಂದ ಧರ್ಮಸಭೆಗೆ ಈ ದಿವ್ಯ ವೇದಿಕೆಗೆ ಬರಮಾಡಿಕೊಳ್ಳುತ್ತಾ ಇದ್ದೇವೆ. ಶ್ರೀ ರವಿನಾರಾಯಣ ಪಟ್ಟಾಜೆ ದಂಪತಿಗಳು ವೇದಿಕೆಗೆ ಬಂದು ಶ್ರೀ ಗುರುಗಳಿಗೆ ಫಲ ಸಮರ್ಪಣೆಯನ್ನ ಮಾಡಿ ಗೌರವ ಸಮರ್ಪಿಸುತ್ತಾರೆ. ಶ್ರೀ ರವಿನಾರಾಯಣ ಪಟ್ಟಾಜೆ ದಂಪತಿಗಳಿಂದ ಮಂತ್ರಾಲಯ ಶ್ರೀಗಳಿಗೆ ಫಲ ಸಮರ್ಪಣೆ. ಮತ್ತೆ ಮಾತಿನ ಮಂಟಪವನ್ನ ಮಾತಿನ ಮುಂದುವರಿಕೆಗಾಗಿ ಅನುವು ಮಾಡಿಕೊಡ್ತಾ ಇದ್ದೇವೆ.
ಹಾಗೂ ಆಗಮಿಸಿರುವಂಥ ಎಲ್ಲ ಸಮುದಾಯದ ದೇಶ ವಿದೇಶದಿಂದ ಆಗಿರುವಂಥ ಎಲ್ಲ ಬಂಧು ಭಗಿನಿಯರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಸಮಾಜ, ಹವ್ಯಕ ಸಮಾಜ ಅತ್ಯಂತ ಶಿಸ್ತಬದ್ಧವಾದದ್ದು ಅಂತನ್ಲಿಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಷ್ಟು ಜನ ಬಂದಿರೋದೇ ಒಂದು ಸಾಕ್ಷಿ ಅಂತ ನಾನು ಭಾವಿಸಿದ್ದೆ. ನನಗೆ ವಿಶ್ವೇಶ್ವರ ಹೆಗಡೆ ಅವರು ದೆಲ್ಲಿಯಲ್ಲಿ ಸದನ ನಡೀತಾ ಇರ್ಬೇಕಾದ್ರೆ ಭಾಳ ಆಗ್ರಹಪೂರ್ವಕವಾಗಿ ಹೇಳಿದರು, ಒಂಬತ್ತು ಗಂಟೆಗೆ ಬರಬೇಕು, ಒಂಬತ್ತು ಗಂಟೆಗೆ ಬರಬೇಕು. ನಾನು ಹೇಳಿದೆ, ಯಾರು ಬರ್ತಾರ್ರಿ ಅಷ್ಟು ಬೇಗ ಅಂತ. ಆದರೆ ಭಾಳ ಒಂದು ಶಿಸ್ತುಬದ್ಧವಾದ ಮತ್ತು ಸಮಯ ಪ್ರಜ್ಞೆ ಇರುವಂಥ ಸಮಾಜ ಅಂತ ಅನ್ಲಿಕ್ಕೆ ಇವತ್ತಿನ ಕಾರ್ಯಕ್ರಮವೂ ಸಿದ್ಧಗೊಂಡಿದೆ ಅಂತ. ಹವ್ಯಕ ಸಮಾಜ ಒಂದು ಪ್ರತಿಭಾವಂತ ಸಮಾಜ. ಎಲ್ಲೆಲ್ಲಿ ಪ್ರತಿಭೆಗೆ ಅವಕಾಶ ಇದೆ ಅಲ್ಲಿ ಒಬ್ಬರಿಲ್ಲ ಒಬ್ಬರು ಇವತ್ತು ಹವ್ಯಕ ಸಮಾಜದ ಯುವಕನನ್ನ ಅಥವಾ ಅಲ್ಲಿ ಕೆಲಸ ಮಾಡುವಂಥ ಬಾಸ್ ಆಗಿರುವಂಥವ್ರನ್ನ ನಾವು ನೋಡ್ತೀವಿ.
ಅದು ಸಿಲಿಕಾನ್ ಸಿಟಿಯಿಂದ ಹಿಡ್ಕೊಂಡು ಬೆಂಗಳೂರಿನವರೆಗೆ, ಸಾಫ್ಟ್ವೇರ್ ಹಿಡ್ಕೊಂಡು ಪತ್ರಿಕೋದ್ಯಮದವರೆಗೆ. ನಾನು ವಿಶ್ವೇಶ್ವರ ಭಟ್ರ ಜೊತೆಗೂ ಮಾತನಾಡ್ತಾ ಇದ್ದೆ. ನಾಡಿನ ಎಲ್ಲ ಪತ್ರಿಕೆಗಳು, ಪ್ರಜಾವಾಣಿಯಿಂದ ಹಿಡ್ಕೊಂಡು ವಿಶ್ವವಾಣಿ, ಕನ್ನಡಪ್ರಭ, ಉದಯವಾಣಿ ಮತ್ತು ಉಳಿದ ಎಲ್ಲ ಪತ್ರಿಕೆಗಳು, ಆರು ಪ್ರಮುಖ ಪತ್ರಿಕೆಗಳು, ಈ ಎಲ್ಲ ಪತ್ರಿಕೆಗಳ ಸಂಪಾದಕರು ಸಹಿತ ಇವತ್ತು ಹವ್ಯಕರಾಗಿದ್ದಾರೆ ಅನ್ನುವಂಥದ್ದು. ಮೊದಲು ಹೊಸ ದಿಗಂತ ಒಂದು ಬಿಟ್ಟಿದ್ರೆ ವಿನಾಯಕ್ ಭಟ್ರು ಅದನ್ನು ಹಿಡ್ಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ನಾನು ಭಟ್ರಿಗೆ ಹಾಸ್ಯಮಯವಾಗಿ ಹೇಳ್ತಾ ಇದ್ದೆ, ನಾಳೆ ಬೇರೆ ಎಷ್ಟೇ ಪ್ರಮುಖವಾದಂಥ ಸುದ್ದಿಗಳು ಇದೆ ನಾಳೆಗೆ ಇವತ್ತಿಗೆ ಎಲ್ಲ, ಆದರೂ ಕೂಡ ಈ ಸಮ್ಮೇಳನದ ಸುದ್ದಿ ಟಿ ವಿಗಳಲ್ಲಿ ಮತ್ತು ಪತ್ರಿಕೆಯಲ್ಲಿ ಪ್ರಮುಖವಾಗಿ ಬಂದೇ ಬರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೆ. ಐತಿಹಾಸಿಕವಾಗಿ ಕದಂಬ ವಂಶದ ಬ್ರಾಹ್ಮಣ ರಾಜನಾಗಿದ್ದ ಮಯೂರ ಶರ್ಮ ಹೋಮ ಹವನಗಳನ್ನು ಮಾಡಲಿಕ್ಕೆ ಹವ್ಯಕರನ್ನ ಕರ್ಕೊಂಬಂದ ಅನ್ನುವಂಥದ್ದು ಒಂದು ಇತಿಹಾಸ ಇದೆ. ಹವನ ಮಾಡೋದರಲ್ಲಿ, ಮಂತ್ರದಲ್ಲಿ, ಆಚರಣೆಯಲ್ಲಿ ವೇದ ಪುರಾಣದ ಪಾರಂಗ ಪಾರಂಗತರಾಗಿದ್ದರಿಂದ ಹವ್ಯಕರು ಅನ್ನುವಂಥ ಶಬ್ದ ಬಂತು ಅನ್ನುವಂಥದ್ದು ಹೇಳ್ತಾರೆ. ಸನಾತನ ಧರ್ಮದ ವೈದಿಕ ಆಚರಣೆಯಲ್ಲಿ ಉಳಿದ ಎಲ್ಲ ಬ್ರಾಹ್ಮಣ ಸಮುದಾಯದಕ್ಕಿಂತ ಹೆಚ್ಚು ಪಾರಂಗತವನ್ನು ಹೊಂದಿರುವಂಥದ್ದು ಹವ್ಯಕ ಅಂತ ಹೆಸರು ಬರಲಿಕ್ಕೆ ಕಾರಣ ಆಗಿದೆ ಅಂತ ನಾನು ಈ ಕಾರ್ಯಕ್ರಮಕ್ಕೆ ಬರೋಕ್ಕಿಂತ ಮೊದಲು ಸ್ವಲ್ಪ ಇತಿಹಾಸವನ್ನು ತಿರುಗಿಸಿದಾಗ ಗೊತ್ತಾಗಿರುವಂಥದ್ದು. ಹಾಗಾಗಿ ಇವತ್ತಿಗೂ ಕೂಡ ಪ್ರತಿಭೆಯನ್ನು ಹೊಂದಿರುವಂಥ ಪರಿಶ್ರಮ ಮತ್ತು ಸುಸಂಸ್ಕೃತ ಸಮಾಜ ಅದು ಹವ್ಯಕ ಸಮಾಜ ಅನ್ನುವಂಥದ್ದು ನಾನು ಅತ್ಯಂತ ಅಭಿಮಾನದಿಂದ ಮತ್ತು ಅಷ್ಟೇ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಸ್ವಾಭಿಮಾನ ಸಂಪನ್ನರು, ಕೈ ಒಡ್ಡಿ ಕೇಳೋವರಲ್ಲ. ನಾನು ಹಾಸ್ಯಮಯವಾಗಿ ವಿಶ್ವೇಶ್ವರ ಹೆಗಡೆ ಅವರಿಗೆ ಕೇಳಿದೆ, ವಿಶ್ವೇಶ್ವರವರೇ, ಏನಾದರೂ ಹವ್ಯಕ ಸಮ್ಮೇಳನದಲ್ಲಿ ಡಿಮಾಂಡ್ ಇದೆಯಾ ಅಂತ.
ಅದಕ್ಕೆ ವಿಶ್ವೇಶ್ವರ ಹೆಗಡೆಯವರು ಹೇಳಿದರು ನನಗೆ, ಡಿಮಾಂಡ್ ಏನೂ ಇಲ್ಲ, ನಂದು ಇವತ್ತು ತ್ರಿಪುರಾ ಕಾರ್ಯಕ್ರಮ ಇತ್ತು, ಅಗರ್ತಲಾದಲ್ಲಿ ಇರಬೇಕಾಗಿತ್ತು ನಾನು, ನೀವು ಆ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡ್ಕೊಂಡು ಬರಬೇಕನ್ನೋದೇ ಒಂದು ಡಿಮಾಂಡು ಅನ್ನುವಂಥ ಮಾತನ್ನು ಅವರು ಹೇಳಿದರು. ಹಾಗಾಗಿ ನಾನು ಒಂದು ದಿವಸಕ್ಕೆ ಪೋಸ್ಟ್ಪೋನ್ ಮಾಡಿದೆ ಆ ಕಾರ್ಯಕ್ರಮ, ನಾಳೆ ಮತ್ತು ನಾಡಿದ್ದು ಮಾಡಿ. ಅಲ್ಲಿನ ಮುಖ್ಯಮಂತ್ರಿಗಳು ನಂದು ಒಟ್ಟಿಗೆ ಕಾರ್ಯಕ್ರಮ ಇದೆ, ಆ ಮುಖ್ಯಮಂತ್ರಿಗಳಿಗೂ ವಿನಂತಿ ಮಾಡಿದೆ, ನಮ್ಮ ಮಾಜಿ ವಿಧಾನಸಭೆಯ ಸ್ಪೀಕರ್ ಅವರು ಆದೇಶ ಹೊರಡಿಸಿದ್ದಾರೆ, ಹಾಗಾಗಿ ನಾನು ಅಲ್ಲಿಗೆ ಹೋಗಬೇಕಾಗಿದೆ, ಅದಕ್ಕೆ ನೀವು ಒಂದು ದಿವಸ ಅಡ್ಜಸ್ಟ್ ಮಾಡಿಕೊಡು ಅಂತ. ಅವರು ಭಾಳ ಆ ಕಡೆ ಈ ಕಡೆ ಮಾಡಿಕೊಂಡು ನಾಳೆ ಅಗರ್ತಲಾದಲ್ಲಿ ನಮ್ಮದು ಕಾರ್ಯಕ್ರಮ ಇದೆ. ಕೃಷಿಯನ್ನು ಪ್ರಧಾನವಾಗಿ ಇಟ್ಟುಕೊಂಡಿರುವಂಥ ಯುವಕರು ದೇಶ ವಿದೇಶಕ್ಕೆ ಹೋಗಿರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಕೂಡ ತಮ್ಮ ಪ್ರತಿಭೆಯ ತಕ್ಕಂತೆ ಕೆಲಸಕ್ಕಾಗಿ ಹೋಗಿರ್ಬೋದು. ಆದರೆ ಇನ್ನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಹಳ್ಳಿಗಳಲ್ಲಿ ಬ್ರಾಹ್ಮಣ ಸಮುದಾಯದ, ಇತರ ಬ್ರಾಹ್ಮಣ ಸಮುದಾಯದ ಬಹಳಷ್ಟು ಜನ ಕೃಷಿ ಇತ್ಯಾದಿ ಹಳ್ಳಿಗಳನ್ನು ಬಿಟ್ಟು ದೂರ ಹೋದಂಥ ಸಂದರ್ಭದಲ್ಲಿಯೂ ಸಹಿತ ಆ ಸಣ್ಣ ತೋಟವನ್ನು ಇಟ್ಟುಕೊಂಡು ಅದೇ ಅಡಿಕೆ, ಅದೇ ಕಬ್ಬು ಇತ್ಯಾದಿಗಳ ಮೂಲಕ ಗಾಣ ಮಾಡುವಂಥದ್ದೊಂದು ಇವತ್ತಿಗೂ ಸಹಿತ ಆ ಬೆಲ್ಲದ ಲಿಕ್ವಿಡ್ ಬೆಲ್ಲ ಕೊಡ್ತಾರಲ್ಲ, ಏನು ಹೇಳ್ತಾರೆ ಅದಕ್ಕೆ, ದೋಣಿ ಬೆಲ್ಲ. ಆ ದೋಣಿ ಬೆಲ್ಲವನ್ನು ತಯಾರು ಮಾಡಿ ಅದರಲ್ಲಿ ಸಂತೋಷವನ್ನು ಪಟ್ಟು ಆತ್ಮತೃಪ್ತಿಯನ್ನು ಪಡ್ತಾ ಇರುವಂಥದ್ದು ಕೂಡ ಇದೇ ಸಮಾಜ. ಅಲ್ಲಿ ಸಿಲಿಕಾನ್ ಸಿಟಿಯಲ್ಲಿ, ಇಲ್ಲಿ ಪತ್ರಿಕೋದ್ಯಮದ ಹಿಡ್ಕೊಂಡು ಪ್ರತಿಯೊಂದು ಅನೇಕ ಸಮಾಜದ ಪ್ರಮುಖ ಅಂಗಗಳಲ್ಲಿ ಎಲ್ಲೆಲ್ಲಿ ಪ್ರತಿಭೆಗೆ ಅವಕಾಶ ಇದೆ ಅಲ್ಲಿ ತಮ್ಮ ಪ್ರತಿಭೆಯನ್ನು ಅತ್ಯಂತ ಶ್ರದ್ಧೆಯಿಂದ ತಮ್ಮ ಸಾಮರ್ಥ್ಯವನ್ನು ಅದಕ್ಕೆ ಅವರು ವ್ಯಯಿಸ್ತಾ ಇದ್ದಾರೆ. ಪ್ರಕೃತಿಯ ಮಡಿಲಿನಲ್ಲಿ ಕೆಲಸ ಮಾಡುವಂಥವರು. ಹೀಗಾಗಿ ಭಾಳ ಬುದ್ಧಿವಂತ ಸಮಾಜ ಆದ್ದರಿಂದ ಭಾಳ ಹೇಳೋದು ಕಷ್ಟ ಇಲ್ಲಿ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳೋದು, ಯಕ್ಷಗಾನದಿಂದ ಹಿಡ್ಕೊಂಡು ಅನೇಕ ರೀತಿಯಾದಂಥ ಚಟುವಟಿಕೆಗಳಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಬೀರ್ ಬೀರಿದ್ದಾರೆ. ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು ತಮ್ಮ ಸಮಾಜದ ಅತ್ಯಂತ ಪ್ರಮುಖ ನಾಯಕರಲ್ಲಿ ಒಬ್ಬರು. ಇವತ್ತಿಗೂ ಕೂಡ ಅವತ್ತಿನ ಸಂದರ್ಭದಲ್ಲಿಯೂ ಕೆಲವೊಂದು ವಿಷಯಗಳ ಬಗ್ಗೆ ನಮ್ಮ ಪಕ್ಷದ ಕೆಲವು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಇದ್ದು ಮುಂದೆ ಎನ್ ಡಿ ಎದ ಜೊತೆಗೆ ಅವರಿದ್ದರು. ಆದರೆ ಮೌಲ್ಯಾಧಾರಿತವಾಗಿ ರಾಜಕಾರಣವನ್ನು ನಡೆಸಿರುವಂಥ, ಯಾವುದೇ ಆಧಾರ ಇಲ್ಲದಂಥ ಒಂದು ಆರೋಪ ಬಂದ ನಂತರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಟ್ಟಂಥ ಮೊದಲನೆಯ ಮುಖ್ಯಮಂತ್ರಿ ಅದು ರಾಮಕೃಷ್ಣ ಹೆಗಡೆಯವರು. ರಾಮಕೃಷ್ಣ ಹೆಗಡೆಯವರು ತಮ್ಮ ಸಾಮರ್ಥ್ಯವನ್ನು ತೋರಿಸಿದರು. ಅದರ ಜೊತೆಗೆ ಸಮಾಜದ ಮುಂದೆ ಆರೋಪ ಬಂದಾಗ ನೈತಿಕತೆಯನ್ನು ಎತ್ತಿ ಹಿಡಿದಂಥ ಒಬ್ಬ ಧೀಮಂತ ರಾಜಕಾರಣಿ. ಅಂಥ ಈ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ, ನಾನು ಆರಂಭದಲ್ಲೇ ಹೇಳಿದಂತೆ ಇವತ್ತಿಗೂ ಕೂಡ ಕೃಷಿಯನ್ನು ಮಾಡ್ತಾ ಇರುವಂಥ ಸಮಾಜ. ನಾ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೇನೆ. ಭಾಳಷ್ಟು ಸರ್ತೆ ಅಡಿಕೆಯ ಸಂಬಂಧವಾಗಿ ನೀವು ನನ್ನ ಹತ್ರ ನಿಮ್ಮ ಸಮಾಜದ ಅನೇಕರು ಬರ್ತಿರ್ತಾರೆ. ಅನೇಕ ರೀತಿಯಾದಂಥ ವರದಿಗಳು ಇತ್ಯಾದಿ ಬಂದರೂ ಸಹಿತ ಭಾರತ ಸರ್ಕಾರ ಮತ್ತು ನಾನು ಭಾರತ ಸರ್ಕಾರದ ಒಬ್ಬ ಮಂತ್ರಿಯಾಗಿ ಈ ಅಡಿಕೆಯ ಜೊತೆಗೆ, ಯಾಕಂದ್ರೆ ಅಡಿಕೆ ಕೇವಲ ಎಲೆ ಅಡಿಕೆ ತಿನ್ನೋದು ಅಷ್ಟೇ ಅಲ್ಲ, ಅಡಿಕೆ ಇರಲಾರದೆ ಮದುವೆನೂ ಆಗೋದಿಲ್ಲ, ಅಡಿಕೆ ಇರಲಾರದೆ ಶ್ರಾದ್ದನೂ ಆಗೋದಿಲ್ಲ ಅನ್ನುವಂಥ ಸಂಗತಿಯನ್ನು ಗೊತ್ತಿಟ್ಟುಕೊಂಡು ಇದಕ್ಕೆ ಸಂಬಂಧಿಸಿದಂಥ ಯಾವುದೇ ಸಮಸ್ಯೆ ಬಂದರೂ ನಾವು ನಿಮ್ಮ ಜೊತೆಗೆ ಇರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಅದು ಹವ್ಯಕ ಸಮಾಜ ಇರಲಿ, ಒಟ್ಟು ಬ್ರಾಹ್ಮಣ ಸಮಾಜವೇ ಇರಲಿ, ಅಥವಾ ಒಟ್ಟು ಹಿಂದೂ ಸಮಾಜನೇ ಇರಲಿ, ಎಂದಿಗೂ ಸಹಿತ ನಾವು ಕೇವಲ ಜಾತಿಯ ಆಧಾರದ ಮೇಲೆ ನಾವು ಸಮಾಜದಲ್ಲಿ ಗುಣಗಳು ಹೇಗೆ ಇರಲಿ, ಇವತ್ತು ಅನೇಕರು ನಮ್ಮ ಬಗ್ಗೆ ಅನೇಕ ರೀತಿಯಲ್ಲಿ ಮಾತನಾಡ್ತಾರೆ. ಆದರೆ ಸಮಾಜದಲ್ಲಿ ಇಷ್ಟೆಲ್ಲ ಜಾತೀಯ ವ್ಯವಸ್ಥೆಗಳ ಮಧ್ಯೆಯೂ ಕೂಡ ಆ್ಯಸ್ if ಮೊದಲಿನಿಂದನೂ ಇದೇ ನಡೀತಾ ಇದೆ ಅನ್ನುವ ರೀತಿಯಲ್ಲಿ ನಮ್ಮನ್ನು ಮೊದಲಿಸ್ತಾ ಇದ್ದರೂ ಸಹಿತ ಐತಿಹಾಸಿಕವಾಗಿ ಪಾರಂಪರಿಕವಾಗಿ ನೋಡಿದರೆ ನಮ್ಮ ವ್ಯವಸ್ಥೆಯಲ್ಲಿ ಜಾತಿಗೆ ಮಾತ್ರ ಪ್ರಾಧಾನ್ಯತೆ ಕೊಟ್ಟವರಲ್ಲ ನಾವು. ಬ್ರಹ್ಮ ಅನತಿ ಇತಿ ಬ್ರಾಹ್ಮಣ ಅಂತ ನಂಬಿರಿದವರು ನಾವು. ಅಂದರೆ ಯಾರು ಭಗವಂತನ ಅನ್ವೇಷಣೆಗಳಲ್ಲಿ ಸತತವಾಗಿ ನಿರಂತ ನಿರತರಾಗಿರ್ತಾರ ಅವರು ಬ್ರಾಹ್ಮಣರು ಅಂತ ಹೇಳಿ ನಂಬಿದಂಥ ಜನ ನಾವು. ರಾಮಾಯಣದ ಹೀರೋ ರಾಮ, ಅದರ ನಿರ್ಮಾಪಕ ವಾಲ್ಮೀಕಿ. ಹೀರೋ ರಾಮ, ರಾಮ ಬ್ರಾಹ್ಮಣ ಅಲ್ಲ, ನಿರ್ಮಾಪಕ ಬ್ರಾಹ್ಮಣ ಅಲ್ಲ.
ವಿಲನ್ನು ಬ್ರಾಹ್ಮಣ, ಆದರೆ ಅವನ್ನ ನಾವು ವಿಲನ್ ಆಗೇ ನೋಡ್ತೀವಿ, ನಾವು ರಾಮನನ್ನೇ ಪೂಜೆ ಮಾಡ್ತೀವಿ. ಇವತ್ತಿಗೂ ಕೂಡ ಕೂತಿರುವಂಥ ಮೂರೂ ಯತಿಗಳು ಸಹಿತ ರಾಮನನ್ನು ಪೂಜೆ ಮಾಡ್ತೀವಿ. ಕೃಷ್ಣ ಬ್ರಾಹ್ಮಣ ಅಲ್ಲ, ವ್ಯಾಸ ಬ್ರಾಹ್ಮಣ ಅಲ್ಲ, ಇನ್ನೂ ಅನೇಕ ಉದಾಹರಣೆಗಳನ್ನು ಆ ರೀತಿಯಲ್ಲಿ ನಾವು ಹೇಳ್ಬೋದು. ಹಾಗಾಗಿ ಸಾಮಾಜಿಕವಾದಂಥ ಸಾಮರಸ್ಯವನ್ನು ಕಾಪಾಡುವುದರಲ್ಲಿ ಯಾವತ್ತೂ ನಮ್ಮ ಸಮಾಜ, ಹವ್ಯಕ ಸಮಾಜ, ಹಿಂದೂ ಸಮಾಜ, ಬ್ರಾಹ್ಮಣ ಸಮಾಜ ಎತ್ತಿದ ಕೈ. ಹಾಗಾಗಿ ದೇಶದ ಹಿತದ ದೃಷ್ಟಿಯಿಂದ ನಮ್ಮ ಸಮಾಜದ ಸಂಘಟನೆಯ ಜೊತೆಗೆ ಒಟ್ಟು ಹಿಂದೂ ಸಮಾಜವನ್ನು ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿಯೂ ನಮ್ಮ ಮೇಲಿದೆ ಅಂತ ನಾನು ಭಾವಿಸಿದ್ದೇನೆ. ಯಾಕಂದರೆ ಹೇಗಾದರೂ ಮಾಡಿ ಇವತ್ತು ಭಾರತ ಏನೋ ಮುಂದಕ್ಕೆ ಹೋಗ್ತಾ ಇದೆ, ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ತನ್ನದೇ ಆದಂಥ ಸ್ಥಾನ ಸಿಗ್ತಾ ಇದೆ. ಒಂದು ಕಾಲದಲ್ಲಿ ಫ್ರಾಜೈಲ್ ಫೈವ್ ಅಂತಿದ್ದಂಥ ಎಕಾನಮಿ ಅಂದರೆ ಯಾವಾಗ ಒಡೆದು ಹೋಗ್ಬೋದಾದಂಥ, ಬಿದ್ದು ಹೋಗ್ಬೋದಾದಂಥ ಆರ್ಥಿಕತೆ ಭಾರತ ಅಂತ ಹೇಳುವಂಥ ಒಂದು ಸ್ಥಿತಿಯಿಂದ ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಇವತ್ತು ಹೊರಹೊಮ್ಮಿದೆ ಸ್ನೇಹಿತರೆ. ಒಂದು ಕಾಲದಲ್ಲಿ ಇಂಪೋರ್ಟ್ ಇಂಪೋರ್ಟ್ ಇಂಪೋರ್ಟನೇ ಅಂತ ಇದ್ದಂಥ ಸಂದರ್ಭವನ್ನು ಬಿಟ್ಟು ಇವತ್ತು ಅದು ಮೊಬೈಲ್ನಿಂದ ಹಿಡ್ಕೊಂಡು ಡಿಫೆನ್ಸ್ವರೆಗೆ ಭಾರತ ಒಂದು ಎಕ್ಸ್ಪೋರ್ಟ್ ಹಬ್ ಆಗಿ ಬೆಳೀತಾ ಇದೆ. We are becoming a export hub. ಒಂದು ಕಾಲದಲ್ಲಿ ಜಗತ್ತಿನ ಫ್ಯಾಕ್ಟ್ರಿ ಯಾವುದು ಅಂತ ಕೇಳಿದರೆ ಅದು ಚೈನಾ ಅಂತ ಹೇಳ್ತಾ ಇದ್ದಂಥ ಸಂದರ್ಭದಿಂದ ಇವತ್ತು ಭಾರತ ಆ ಸ್ಥಾನವನ್ನು ತುಂಬುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ನಾನು ಅನೇಕ ಕಡೆ ಬೇರೆ ಬೇರೆ ಕಾರಣದಿಂದ, ನಮ್ಮ ಸ ಡಿಪಾರ್ಟ್ಮೆಂಟ್ ರಿಲೇಟೆಡ್ ಕಾರಣದಿಂದಾಗಿ ನಾನು ಬೇರೆ ಬೇರೆ ದೇಶಕ್ಕೂ ಹೋಗಿದ್ದೇನೆ. ವಿಶ್ವೇಶ್ವರ ಭಟ್ರಷ್ಟು ಹೋಗಿಲ್ಲ, ಅದು ಬೇರೆ ವಿಷಯ. ಆದರೆ ಈ ಬೈಲ್ಯಾಟ್ರಲ್ಲಿ ವ್ಯಕ್ತಾಗುವಂಥ ಒಂದು ಟಾಕ್ಸ್ ಏನು ಅಂತಂದರೆ, ಇತ್ತೀಚೆಗೆ ಕೂಡ ನಾನು ಒಂದು ವರ್ಷದ ಹಿಂದೆ ಆಸ್ಟ್ರೇಲಿಯಾಕ್ಕೆ ಹೋಗಿದ್ದೆ. ಅಲ್ಲಿ ಕೂಡ ಇವತ್ತು ಭಾರತದ ಈ ಬೆಳವಣಿಗೆಯ ಬಗ್ಗೆ, ಭಾರತ ಕೋವಿಡ್ ಪೋಸ್ಟ್ ಕೋವಿಡ್ ನಂತರ ಭಾರತ ನಿಯಂತ್ರಣ ಮಾಡಿ, ಕೋವಿಡ್ ನಿಯಂತ್ರಣ ಕೋವಿಡ್ ನಿಯಂತ್ರಣದ ಜೊತೆಗೆ ಭಾರತದ ಈ ಎಕಾನಮಿಯ ಪುನರುತ್ಥಾನದ ಬಗ್ಗೆ ಅತ್ಯಂತ ಆಸಕ್ತಿ ಇದ್ದ ಜಗತ್ತು ನೋಡ್ತಾ ಇದೆ. ಹಾಗಾಗಿ ಇವತ್ತು ಒಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ಭಾರತ ಬೆಳೀತಾ ಇದೆ. ನಾನು ಸಮಾಜದ ಎಲ್ಲ ಯುವಕರಿಗೆ ಹೇಳೋದಿಷ್ಟೇ, ಬಹಳ ಅಭಿಮಾನದಿಂದ ಪತ್ರಿಕೋದ್ಯಮದ ಹಿಡಿದು ಸಾಫ್ಟ್ವೇರದವರೆಗೆ ಎಲ್ಲದರಲ್ಲಿ ನಾವು ಇದ್ದೀವಿ ಅಂತ ಹೇಳೋದರ ಜೊತೆಗೆ ನಾವು ಒಟ್ಟು ಎಲ್ಲರೂ ಆಲ್ ಪುಟ್ ಟುಗೆದರ್ ನಾ ಹೇಳೋದು, ಕೇವಲ ನಾವು ಮತ್ತೊಬ್ಬರು ಕಟ್ಟಿದ ಸಂಸ್ಥೆಯಲ್ಲಿ ಇರೋದಕ್ಕಿಂತ ನಾವು ನಮ್ಮದೇ ಆದಂಥ ಒಂದು ಎಂಟ್ರಪ್ರನರ್ ಆಗಿ ಬಳಸಲಿಕ್ಕೆ ವಿಶೇಷ ಆದ್ಯತೆಯನ್ನು ನಾವು ಕೊಡಬೇಕಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಜಾಬ್ ಸೀಕರ್ಸ್ ಬದಲಾಗಿ ಜಾಬ್ ಪ್ರೊವೈಡರ್ಸ್ ಆಗಿ ಪರಿವರ್ತನೆ ಹೊಂದಬೇಕು. ಭಾಳ ಅನೇಕರು ಇವತ್ತು ಸಾಫ್ಟ್ವೇರ್ ಉದ್ಯಮದಲ್ಲಿ ತಮ್ಮದೇ ಆದಂಥ ಉದ್ಯಮೆಯನ್ನು ಸ್ಥಾಪಿಸಿದಂಥ ಯುವ ಹವ್ಯಕ ಪ್ರತಿಭೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ದಾರೆ. ಆದರೆ ಎಲ್ಲ ರಂಗಗಳಲ್ಲಿ ನಾವು ಇದರ ಉಪಯೋಗವನ್ನು ಪಡ್ಕೊಳ್ಬೇಕಾಗಿದೆ. ಇದಕ್ಕೆ ಕಾರಣ ಇಷ್ಟೇ ನಾನು ಹೇಳೋದು, ಜಗತ್ತಿನಲ್ಲಿ ಕೆಲಸ ಮಾಡುವಂಥ ಕೈಗಳಿಲ್ಲ. ನಾನು ಇತ್ತೀಚೆಗೆ ಜಪಾನ್ಗೆ ಹೋಗಿದ್ದೆ, ಜರ್ಮನಿಗೆ. ಅಲ್ಲಿ ಒಂದು ರಿನ್ಯೂಯಬಲ್ ಎನರ್ಜಿಯ ಸಮಿಟ್ ಇತ್ತು. ಅಲ್ಲಿ ಒಬ್ಬರು ನನಗೆ ಸಿಕ್ಕಿದ್ರು. ಎರಡು ದಿವಸದಲ್ಲಿ ಸ್ವಲ್ಪ ಹತ್ತಿರ ಆದರು. ನಾನು ಕೇಳಿದೆ, ನಿಮ್ಮ ಮನೆ ಎಲ್ಲಿದೆ ಅಂತ. ಇಲ್ಲೇ ಪಕ್ಕದಲ್ಲಿದೆ ಅಂತಂದ್ರು. ಭಾರತೀಯರು ಭಾಳ ವರ್ಷಗಳಿಂದ ಅಲ್ಲಿದ್ದಾರೆ. ನಾನು ಕೇಳಿದೆ, ಎಷ್ಟು ದೂರ ಆಗತ್ತೆ? ಇಲ್ಲೇ ಸಮೀಪದೆ, ಆದರೆ ನಿಮ್ಮನ್ನು ಮನೆಗೆ ಕರೆಯೋಕ್ಕಾಗಲ್ಲ ಅಂದರು. ನಾನು ಯಾಕೆ ಅಂತ ಕೇಳಿದೆ. ನಾನು ಇದೇ ಹೋಟೆಲ್ದಲ್ಲಿದ್ದೀನಿ ಒಂದು ತಿಂಗಳಿಂದ ಅಂದ್ರೆ. ಯಾಕೆ ಅಂತ ಕೇಳಿದೆ. ನಮ್ಮ ಮನೆ ಹೀಟರ್ ಆಫ್ ಆಗಿದೆ ಅಂತಂದ್ರು. ಹೀಟರ್ ರಿಪೇರಿ ಬಂದಿದೆ ಅಂತ, ಅದನ್ನು ಸರಿ ಮಾಡಿಸ್ಬೇಕಿಲ್ಲ ಅಂತ ಹೇಳಿ ಮೆಕ್ಯಾ ಮೆಕ್ಯಾನಿಕ್ಗೆ ಹೇಳಿ ಎಂಟು ವಾರಗಳ ನಂತರ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಇನ್ನೊಬ್ಬರು ಸಿಕ್ಕರು ನಮ್ಮ ಕೌನ್ಸಿಲೇಟ್, ಅವರಿಗೆ ಹಲ್ಲು ನೋವು ಅಂತಂದರೆ ಭಾರತಕ್ಕೆ ಫೋನ್ ಮಾಡಿ ಒಂದು ಯಾವ ಟ್ಯಾಬ್ಲೆಟ್ ತೊಗೋಬೇಕು, ಮೆಡಿಸಿನ್ ತೊಗೋಬೇಕು ಅಂತ ವಿಚಾರಿಸಿದ್ರು. ನಾನು ಕೇಳಿದೆ ಯಾಕೆ ಅಂತ. ಡೆಂಟಿಸ್ಟ್ ಅಪಾಯಿಂಟ್ಮೆಂಟ್ ಕೇಳಿದರೆ ಒಂಬತ್ತು ವಾರದ ನಂತರ ಅಪಾಯಿಂಟ್ಮೆಂಟ್ ಕೊಟ್ಟರು ಅಂತ. The means in the ಅಲ್ಲಿನ ಮಾತುಕತೆಯಲ್ಲಿ, ಅಲ್ಲಿನ ಮಂತ್ರಿದು ನಂದು ಮಾತುಕತೆಯಲ್ಲಿ ಅವರ ಡಿಮಾಂಡ್ ಏನು, ರಿನ್ಯೂಯಬಲ್ ಎನರ್ಜಿಗೆ ಸಂಬಂಧಿಸಿದಂತೆ ಟೆಕ್ನಿಷಿಯನ್ಸನ್ನು ಮತ್ತು ಇಂಜಿನಿಯರ್ಗಳನ್ನು ತಯಾರಿ ಮಾಡಿ ನಮ್ಮಲ್ಲೇ ಕಳಿಸ್ರಿ, ನಮ್ಮಲ್ಲೇ ಕೆಲಸ ಮಾಡೋರಿಲ್ಲ ಅಂತ, ಡ್ರೈವರ್ಗಳನ್ನು ನಮ್ಮಲ್ಲೇ ಕಳಿಸ್ರಿ ಅಂತ. ಜಗತ್ತಿನ ಸ್ಥಿತಿ ಹೀಗಿದೆ, ಕೆಲಸ ಮಾಡಲಿಕ್ಕೆ ಜನ ಇಲ್ಲ, ಬಿಸ್ನೆಸ್ ನಡೆಸೋಕ್ಕೆ ಜನ ಇಲ್ಲ. ಹಾಗಾಗಿ India has got a great opportunity. ಅದು ಮ್ಯಾನುಫ್ಯಾಕ್ಚರಿಂಗ್ದಲ್ಲಿರ್ಬೋದು, ಅದು ಸಾಫ್ಟ್ವೇರ್ದಲ್ಲಿರ್ಬೋದು, ಅದು ಡಿಫೆನ್ಸ್ ಪ್ರೊಡಕ್ಟ್ಸ್ದಲ್ಲಿರ್ಬೋದು. We have got a huge opportunity. ಈ ಅಪಾರ್ಚುನಿಟಿಯನ್ನು ಉಪಯೋಗ ಮಾಡಲಿಕ್ಕೆ ನಮ್ಮ ಪ್ರತಿಭೆಯನ್ನು ನಾವು ಮತ್ತೊಂದು ಸಂಸ್ಥೆಯಲ್ಲಿ ಹೋಗಿ ನಾವು ಅದನ್ನು ಲೀಡ್ ಮಾಡೋದು ಅದು ಒಂದು ಅಭಿಮಾನದ ಸಂಗತಿಯೇ. ಆದರೆ ಅದರ ಜೊತೆಗೆ ನಾವು ಕೂಡ ಒಬ್ಬ ಎಂಟರ್ಪ್ರನರ್ಸ್ ಆಗಿ ಉಳಿದವರಿಗೂ ಕೂಡ ನೂರಾರು ಜನರಿಗೆ ಕೆಲಸವನ್ನು ಕೊಡ್ತೀವಿ ಅನ್ನುವಂಥ ತೀರ್ಮಾನವನ್ನು ಈ ಸಮ್ಮೇಳನದಲ್ಲಿ ಚರ್ಚೆ ಆಗಬೇಕಂತ ನಾನು ಭಾವಿಸಿದ್ದೇನೆ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಹಳ ಜನ ಮಾತನಾಡೋರಿದ್ದಾರೆ.
ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇಷ್ಟು ಬೇಗ ನೀವು ಬಂದು ಸೇರಿ ಕಾರ್ಯಕ್ರಮವನ್ನು ಮಾಡಿರೋದೇ ನನಗೆ ಭಾಳಷ್ಟು ಆಶ್ಚರ್ಯ ಆಗಿದೆ. ಬೇರೆ ಬೇರೆ ಸಮುದಾಯದ, ನಾನು ಅವ್ರನ್ನ ಯಾರನ್ನೂ ಟೀಕೆ ಮಾಡ್ತಾ ಇಲ್ಲ, ಆದರೆ ಕಾರ್ಯಕ್ರಮಕ್ಕೆ ಹೇಳಿರ್ತಾರೆ ಹನ್ನೊಂದು ಗಂಟೆಗೆ ಬರ್ರಿ ಅಂತ, ಇನ್ನೂ ಸ್ವಲ್ಪ ಜನ ಬರ್ತಾ ಇದ್ದಾರೆ ವೆಹಿಕಲ್ದಲ್ಲಿ, ಇನ್ನೊಂದು ಗಂಟೆ ಸ್ವಲ್ಪ ಲೇಟಾಗಿ ಬರ್ರಿ ಅಂತ ಹೇಳ್ತಾರೆ. ಆದರೆ ವಿಶ್ವೇಶ್ವರ ಹೆಗಡೆಯವರು ಬೆಳಗಿನಿಂದನೇ ನನಗೆ ಶುರು ಇಟ್ಟುಕೊಂಡಿದ್ದರು, ಏ ಬೇಗ ಬರ್ರಿ ಬೇಗ ಬರ್ರಿ ಅಂಥೇಳಿ. ಕೆಲವು ಅನಿವಾರ್ಯವಾದಂಥ ಕೆಲವು ಫೋನ್ಗಳು ಇತ್ಯಾದಿಗಳು ಸ್ವಲ್ಪ ಬೆಳಗ್ಗೆ ಲೇಟ್ ಆಯಿತು, ಆದರೆ ಅಷ್ಟರಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಸೇರಿರೋದು ನನಗೆ ಭಾಳ ಸಂತಸವನ್ನು ತಂದಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಈ ಮೂರು ದಿವಸದ ಈ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ನಾನು ಅತ್ಯಂತ ಸಂತೋಷದಿಂದ ಬಂದಿದ್ದೇನೆ ಮತ್ತು ಅಷ್ಟೇ ರೀತಿಯಾದಂಥ ಶುಭ ಹಾರೈಕೆಗಳನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ತಮ್ಮೆಲ್ಲರಿಗೂ ನಮಸ್ಕಾರ.
ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ ಪ್ರಹ್ಲಾದ್ ಜೋಶಿ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಈ ಹವ್ಯಕ ಸಮ್ಮೇಳನಕ್ಕೆ ಭೂಷಣವೆಂಬಂತೆ ಆಗಮಿಸಿರುವ ಶ್ರೀಯುತ ವಿಜಯೇಂದ್ರ ಅವರು, ಶಾಸಕರು, ಇವರಿಂದ ಮಾತು.